ಬೈಚನಹಳ್ಳಿ ಮುಖ್ಯ ರಸ್ತೆ ಮಾರಿಯಮ್ಮ ದೇವಾಲಯದ ಸಮೀಪದಲ್ಲಿ ನೂತನವಾಗಿ ಪ್ರಾರಂಭವಾದ ಪೋಷ್ ಬಟ್ಟೆಗಳ ಮಳಿಗೆಯನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಹಾಗೂ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ರಿಬ್ಬನ್ ಕಟ್ ಮಾಡುವ ಮೂಲಕ ಬಟ್ಟೆ ಅಂಗಡಿಯನ್ನು ಉದ್ಘಾಟನೆ ಮಾಡಿದರು. ನಂತರ ಶಾಸಕ ಡಾಕ್ಟರ್ ಮಂತರ್ಗೌಡ ಹಾಗೂ ವಿಪಿ ಶಶಿಧರ್ ಮಾತನಾಡಿ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಪೋಷ್ ಮಾಲೀಕ ನಿಜಾಮುದ್ದೀನ್ ಹಾಗೂ ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಸಹಸ್ರಾರು ಉದ್ದಿಮೆದಾರರು ಕಾಣ್ತಿದ್ದಾರೆ. ಬಹಳಷ್ಟು ಮಂದಿ ದಾರಿಯನ್ನು ತೋರಿಸಿದ್ರು. ಯುವಕ ಬಹುಮುಖ ಪ್ರತಿಭೆ ಅಂತ ನಮ್ಮ ನಿಜಾಮ್ ಇವತ್ತು ಒಂದು ಹೊಸ ಪ್ರಯೋಗವನ್ನು ಕುಶಾಲನಗರದಲ್ಲಿ ಭಾಳ ಭರವಸೆ ಇಟ್ಕೊಂಡು ಮಾಡಿದ್ದಾರೆ. ಕುಶಾಲನಗರ ಎಲ್ಲವನ್ನೂ ಸೆಳೆಯುತ್ತೆ. ಗ್ರಾಹಕ ಸ್ನೇಹಿಯಾಗಿ ಅವರು ವರ್ತಿಸಿದಷ್ಟು ಇದು ಏನು ಒಂದು ಶೋರೂಮ್ ಆಗಿದೆ, ಅದು ಬಹುಶಃ 10ರ ಸಂಖ್ಯೆಯನ್ನು ದಾಟುತ್ತೆ. ಒಳ್ಳೆಯ ಕಲೆಕ್ಷನ್ಸ್ ಇದೆ, ಗ್ರಾಹಕರು ಕೂಡ ಒಳ್ಳೆಯ ಕಲೆಕ್ಷನ್ಸ್ ಇದೆ, ಟ್ರೆಂಡಿ ಇದೆ. ಟ್ರೆಂಡಿ ಇರುವಂಥ ಹುಡುಗ ಆಧುನಿಕ ಬದುಕಿಗೆ ಅಗತ್ಯ ಇರುವಂಥ ಶೈಲಿಯ ಈಗಿನ ಆಧುನಿಕ ಶೈಲಿಗೆ ಪೂರಕವಾಗಿ ಅಗತ್ಯ ಇರುವಂಥ ಏನಿದೆ, ಫ್ಯಾಷನ್ಗೆ ಪೂರಕವಾಗಿರುವಂಥ ಎಲ್ಲ ಸಂಗ್ರಹಗಳು ಕೂಡ ಇಲ್ಲಿ ಇದೆ. ಹಾಗಾಗಿ ಒಮ್ಮೆ ಭೇಟಿ ಕೊಟ್ಟು ಅದರ ಪ್ರಯೋಜನವನ್ನು ಗ್ರಾಹಕರು ಪಡಿಬೇಕು. ಅವ್ರು ಒಳ್ಳೆಯದಾಗಲಿ, ಕುಟುಂಬದವ್ರು ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ.
ಕುಶಾಲನಗರದ ಮೇನ್ ರೋಡಲ್ಲಿ, ಅಂದರೆ BM ರಸ್ತೆಯಲ್ಲಿ ಸ್ನೇಹಿತರಾದಂಥ ನಿಜಾಮ್ ಅವರು, ಆಮೇಲೆ ಅವರ ಎಲ್ಲ ಕುಟುಂಬಸ್ಥರು, ಆಮೇಲೆ ನಮ್ಮ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರು ಹಾಗೂ ಎಲ್ಲ ಸ್ನೇಹಿತರುಗಳು ಇವತ್ತು ನಮ್ಮ ಪೋಷ್ ಅಂಗಡಿಗೆ ಅವರಿಗೆ ಒಳ್ಳೆಯದಾಗಲಿ. ಸಾರ್ವಜನಿಕರಿಗೆ ನೀವು ಹೇಳ್ದಂಗೆ ಈ ಸೇಲ್ಸ್ ಅಂದರೆ ನಾವು ಕಸ್ಟಮರ್ ಸೇಲ್ಸ್ ಲೆಕ್ಕಕ್ಕೆ ಒಂದು ಕಾರ್ಯಕ್ರಮ ಅಂದರೆ ನಾವೇನು ಅಂಗಡಿ ಇಡ್ತಾ ಇರೋಂಥ ಸಂದರ್ಭದಲ್ಲಿ ನಾವು ಗೈಡ್ ಮಾಡಿದ್ದೀವಿ ಅವ್ರಿಗೆ. ಹೇಳ್ದಂಗೆ ಶಾಪ್ ಅಂತ ಬರೋಂಥವ್ರಿಗೆ ಒಳ್ಳೆ ರೀತಿಯಲ್ಲಿ ಗೌರವ ಕೊಟ್ಕೊಂಡು ಕೆಲಸ ಮಾಡಿಕೊಂಡ್ರೆ ಯಾವ ಕಾರಣಕ್ಕೂ ನಮ್ಮ ಬಿಸ್ನೆಸ್ ಕಡಿಮೆ ಆಗೋದಿಲ್ಲ. ಅಂದರೆ ನೀವು ಹೇಳ್ದಂಗೆ ಇವತ್ತಿನ ಕಾಲದಲ್ಲಿ ಯುವಕರು ಬಿಸ್ನೆಸ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ನಾವು ಈ ಥರ ಯುವಕರಿಗೆ ಪ್ರೋತ್ಸಾಹ ಕೊಡಬೇಕು. ಪಟ್ಟದ ಸಂದರ್ಭದಲ್ಲಿ ಒಂದು ನೀವು ಹೇಳ್ದಂಗೆ ಒಂದು ಫಲ ಸಿಕ್ಕೇ ಸಿಗ್ತದೆ. ಒಂದು ಅಂಗಡಿ ಎಲ್ಲ ಇನ್ನೂ ನೂರಾರು ಅಂಗಡಿ ಮಾಡಿಕೊಳ್ಳಿ ಅಂತ ನಾವು ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಎಲ್ಲರೂ ಪರವಾಗಿ ಅವ್ರಿಗೆ ಆಶೀರ್ವಾದ ಮಾಡೋಕ್ಕೆ ನಾವು ಬಂದಿದ್ದೀವಿ. ನಾವೇನು ದೇವ್ರುಗಳೆಲ್ಲ ಮಾತ್ರ ನಾವು ಹೇಳ್ದಂಗೆ ಒಂದು ಟೈಮಲ್ಲಿ ಒಂದು ಶರ್ಟ್ ತೊಗೊಳಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ನಾವು ತೊಗೊತೀವಿ ಅಂತ ಹೇಳ್ತಾ ಇಲ್ಲಿ ನಮ್ಮ ಸ್ನೇಹಿತರು ನಿಜಾಮ್ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು. Thank you ಅಪ್ಪ.